ನಮಸ್ಕಾರ ವೀಕ್ಷಕರೇ, ರಾಶಿ ವಿಶೇಷ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ಇವತ್ತು ರಾಶಿಚಕ್ರದ ಅತ್ಯಂತ ನ್ಯಾಯ ಮತ್ತು ಸಾಮರಸ್ಯದ ಸಂಕೇತವಾದ ತುಲಾ ರಾಶಿಯವರ ಅದ್ಭುತವಾದ ಜೀವನದ ಪಯಣದ ಬಗ್ಗೆ ಮಾತನಾಡ್ತಿದ್ದೀವಿ. ನಿಮ್ಮಲ್ಲಿರುವ ಸಹಜವಾದ ಸಮತೋಲನ, ನ್ಯಾಯದ ಕಡೆಗೆ ಇರುವ ಒಲವು, ಸೌಂದರ್ಯದ ಮೇಲಿರುವ ಆಕರ್ಷಣೆ ಮತ್ತು ಎಲ್ಲರೊಂದಿಗೆ ಬೆರೆಯುವ ನಿಮ್ಮ ಸಾಮರ್ಥ್ಯ, ಇವೆಲ್ಲವೂ ನಿಮ್ಮ ಹಿಂದಿನ ಜನ್ಮದ ಸಕಾರಾತ್ಮಕ ಕರ್ಮಗಳ ಫಲ. ನಿಮ್ಮ ಆತ್ಮವು ಹಿಂದಿನ ಜನ್ಮಗಳಲ್ಲಿ ಗಳಿಸಿದ ಸದ್ಗುಣಗಳೇ ಈಗ ನಿಮ್ಮನ್ನು ಪ್ರೀತಿ, ಶಾಂತಿ ಮತ್ತು ಯಶಸ್ಸಿನ ಹಾದಿಯಲ್ಲಿ ಮುನ್ನಡೆಸುತ್ತಿವೆ. ಹಾಗಾದರೆ ತುಲಾರಾಶಿಯವರು ತಮ್ಮ ಹಿಂದಿನ ಜನ್ಮದಲ್ಲಿ ಯಾವ ಸಕಾರಾತ್ಮಕ ಕರ್ಮಗಳನ್ನು ಮಾಡಿದ್ದರು, ಅವು ಈಗ ಅವರ ಜೀವನವನ್ನು ಹೇಗೆ ಸುಂದರಗೊಳಿಸುತ್ತಿವೆ ಎಲ್ಲವನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆಂದರೆ ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀವಿ. ಹಾಗೂ ನಿಮ್ಮ ರಾಶಿ ಯಾವುದು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡಿ. ತುಲಾರಾಶಿಯವರೇ, ನಿಮ್ಮ ಆತ್ಮವು ಹಿಂದಿನ ಜನ್ಮಗಳಲ್ಲಿ ನ್ಯಾಯ ಮತ್ತು ಸಾಮರಸ್ಯಕ್ಕಾಗಿ ಹೋರಾಡಿತ್ತು. ನೀವು ಬಹುಶಃ ನ್ಯಾಯಾಧೀಶರು, ರಾಜತಾಂತ್ರಿಕರು, ರಾಜಕುಮಾರರು ಅಥವಾ ಇತರರ ನಡುವೆ ಶಾಂತಿಯನ್ನು ಸ್ಥಾಪಿಸುವ ಜವಾಬ್ದಾರಿ ಹೊತ್ತಿದ್ದ ವ್ಯಕ್ತಿಗಳಾಗಿದ್ದೀರಿ. ನೀವು ಯಾವಾಗಲೂ ಪಕ್ಷಪಾತ ಮಾಡದೆ ಸಮಾನತೆಯನ್ನು ಮತ್ತು ಸತ್ಯವನ್ನು ಬೆಂಬಲಿಸುತ್ತಿದ್ದೀರಿ. ನಿಮ್ಮ ಈ ಪ್ರಯತ್ನಗಳು ಸಮಾಜದಲ್ಲಿ ಶಾಂತಿ ಮತ್ತು ನೆಮ್ಮದಿಯನ್ನು ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದವು. ನಿಮ್ಮ ಹಿಂದಿನ ಜನ್ಮದ ಈ ಸಕಾರಾತ್ಮಕ ಕರ್ಮಗಳ ಫಲವಾಗಿ ಈ ಜನ್ಮದಲ್ಲಿಯೂ ನಿಮ್ಮಲ್ಲಿ ಅಸಾಮಾನ್ಯ ನ್ಯಾಯಪ್ರಜ್ಞೆ ಮತ್ತು ಎರಡು ವಿಭಿನ್ನ ಅಭಿಪ್ರಾಯಗಳ ನಡುವೆ ಸಮತೋಲನ ಸಾಧಿಸುವ ಸಾಮರ್ಥ್ಯ ಇದೆ. ನೀವು ಯಾರ ಮೇಲೂ ಸುಲಭವಾಗಿ ತೀರ್ಪು ನೀಡುವುದಿಲ್ಲ. ನೀವು ಯಾವಾಗಲೂ ಎಲ್ಲರ ಕಡೆಯಿಂದ ಆಲೋಚಿಸಿ ಸರಿಯಾದ ಮತ್ತು ನ್ಯಾಯಯುತವಾದ ಪರಿಹಾರವನ್ನು ಕಂಡುಕೊಳ್ಳಲು ಪ್ರಯತ್ನಿಸುತ್ತೀರಿ. ಈ ಗುಣದಿಂದಾಗಿ ನೀವು ಉತ್ತಮ ಮಧ್ಯಸ್ಥಗಾರರು ಮತ್ತು ಶಾಂತಿ ಸ್ಥಾಪಕರು ಆಗಿರುತ್ತೀರಿ. ನಿಮ್ಮ ಶಾಂತ ಸ್ವಭಾವ ಮತ್ತು ಮಾತುಕತೆ ಕೌಶಲ್ಯದಿಂದ ನೀವು ನಿಮ್ಮ ಕುಟುಂಬ ಮತ್ತು ಕೆಲಸದ ಸ್ಥಳಗಳಲ್ಲಿ ಯಾವುದೇ ವಿವಾದವನ್ನು ಸುಲಭವಾಗಿ ಬಗೆಹರಿಸಬಲ್ಲಿರಿ. ಜನರು ತಮ್ಮ ತಕರಾರುಗಳನ್ನು ನಿಮ್ಮ ಮುಂದೆ ಇಡಲು ಇಷ್ಟಪಡುತ್ತಾರೆ, ಏಕೆಂದರೆ ನೀವು ಯಾವಾಗಲೂ ನ್ಯಾಯವನ್ನು ಎತ್ತಿ ಹಿಡಿಯುತ್ತೀರಿ ಎಂದು ಅವರಿಗೆ ತಿಳಿದಿದೆ. ಹಾಗೂ ತುಲಾರಾಶಿಯವರೇ, ನಿಮ್ಮ ಆತ್ಮವು ಹಿಂದಿನ ಜನ್ಮಗಳಲ್ಲಿ ಸೌಂದರ್ಯ ಮತ್ತು ಕಲೆಗೆ ಆಳವಾದ ಮಹತ್ವ ನೀಡಿತ್ತು. ನೀವು ಬಹುಶಃ ಕಲಾವಿದರು, ಕವಿಗಳು, ಸಂಗೀತಗಾರರು ಅಥವಾ ಕಲೆಯ ಪೋಷಕರಾಗಿರಬಹುದು. ನೀವು ಜೀವನವು ಸೌಂದರ್ಯವನ್ನು ಸೃಷ್ಟಿಸುವುದು ಅಥವಾ ಅದನ್ನು ಆನಂದಿಸುವುದರ ಸುತ್ತ ಕೇಂದ್ರೀಕೃತರಾಗಿರುತ್ತೀರಿ. ನೀವು ಪ್ರತಿ ಸಣ್ಣ ವಿಷಯಗಳಲ್ಲಿಯೂ ಸೌಂದರ್ಯವನ್ನು ಕಂಡುಕೊಳ್ಳಬಲ್ಲವರು ಮತ್ತು ಅದನ್ನು ಉಳಿಸಲು ಪ್ರಯತ್ನಿಸುತ್ತಿದ್ದೀರಿ. ಈ ಸಕಾರಾತ್ಮಕ ಕರ್ಮಗಳ ಪರಿಣಾಮವಾಗಿ ಈ ಜನ್ಮದಲ್ಲಿಯೂ ನಿಮಗೆ ಕಲೆ ಮತ್ತು ಸೌಂದರ್ಯದ ಮೇಲೆ ವಿಶೇಷ ಆಕರ್ಷಣೆ ಇದೆ. ನೀವು ಸುಂದರವಾಗಿ ಮನೆ, ಸುಂದರವಾದ ಉಡುಪುಗಳು ಮತ್ತು ಸಂಗೀತ ಮತ್ತು ಕಲಾಕೃತಿಗಳನ್ನು ಇಷ್ಟಪಡುತ್ತೀರಿ. ನಿಮ್ಮಲ್ಲಿರುವ ಈ ಸೌಂದರ್ಯ ಪ್ರಜ್ಞೆಯು ನಿಮ್ಮ ಜೀವನದ ಪ್ರತಿಯೊಂದು ಭಾಗದಲ್ಲಿಯೂ ಪ್ರತಿಬಿಂಬಿಸುತ್ತದೆ. ನೀವು ನಿಮ್ಮ ಸುತ್ತಲಿನ ಪರಿಸರವನ್ನು ಸುಂದರ ಮತ್ತು ಸಾಮರಸ್ಯದಿಂದ ಇರಿಸಿಕೊಳ್ಳಲು ಬಯಸುತ್ತೀರಿ. ನಿಮ್ಮ ಈ ಸದ್ಗುಣಗಳು ನಿಮಗೆ ಫ್ಯಾಷನ್, ವಿನ್ಯಾಸ, ಕಲೆ, ಸಂಗೀತ ಅಥವಾ ಯಾವುದೇ ಸೌಂದರ್ಯಶಾಸ್ತ್ರಕ್ಕೆ ಸಂಬಂಧಿಸಿದ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ತಂದುಕೊಡುತ್ತವೆ. ನಿಮ್ಮಲ್ಲಿರುವ ಈ ಪ್ರತಿಭೆಯು ಇತರರಿಗೂ ಸೌಂದರ್ಯ ಮತ್ತು ಸಂತೋಷವನ್ನು ತರುತ್ತದೆ. ನಿಮ್ಮ ಉತ್ತಮ ಅಭಿರುಚಿಯು ನಿಮ್ಮನ್ನು ಎಲ್ಲರಿಗೂ ಪ್ರಿಯವಾಗಿಸುತ್ತದೆ. ಹಾಗೂ ತುಲಾ ರಾಶಿಯವರೇ, ನಿಮ್ಮ ಆತ್ಮವು ಹಿಂದಿನ ಜನ್ಮಗಳಲ್ಲಿ ರಾಜತಾಂತ್ರಿಕತೆ ಮತ್ತು ಉತ್ತಮ ಸಂಬಂಧಗಳನ್ನು ನಿರ್ಮಿಸುವಲ್ಲಿ ಪರಿಣಿತಿ ಪಡೆದಿತ್ತು. ನೀವು ಬಹುಶಃ ರಾಜ ರಾಯಭಾರಿಗಳು, ಸಮಾಜದ ಪ್ರಮುಖ ವ್ಯಕ್ತಿಗಳು ಅಥವಾ ಎಲ್ಲರೊಂದಿಗೆ ಒಳ್ಳೆಯ ಸಂಬಂಧಗಳು ಹೊಂದಿದ್ದ ವ್ಯಕ್ತಿಗಳಾಗಿದ್ದೀರಿ. ನಿಮ್ಮ ಮಾತುಗಳು ಮಧುರವಾಗಿ ಮತ್ತು ಸಮತೋಲನವಾಗಿತ್ತು ಮತ್ತು ನೀವು ಯಾವುದೇ ಸಂಘರ್ಷವಿಲ್ಲದೆ ಕೆಲಸಗಳನ್ನು ಸಾಧಿಸಬಲ್ಲಿರಿ. ಈ ಸಕಾರಾತ್ಮಕ ಕರ್ಮಗಳ ಫಲವಾಗಿ ಈ ಜನ್ಮದಲ್ಲಿಯೂ ನಿಮ್ಮಲ್ಲಿ ಅದ್ಭುತ ಸಂವಹನ ಕೌಶಲ್ಯ ಮತ್ತು ಎಲ್ಲರೊಂದಿಗೆ ಹೊಂದಿಕೊಳ್ಳುವ ಗುಣ ಇದೆ. ನೀವು ಯಾರನ್ನಾದರೂ ಸುಲಭವಾಗಿ ನಿಮ್ಮತ್ತ ಆಕರ್ಷಿಸುತ್ತೀರಿ. ನಿಮ್ಮ ನಗು, ನಿಮ್ಮ ಮಾತುಗಳು ಮತ್ತು ನಿಮ್ಮ ಆಕರ್ಷಕ ವ್ಯಕ್ತಿತ್ವವು ನಿಮ್ಮನ್ನು ಜನರ ಮಧ್ಯೆ ಜನಪ್ರಿಯವಾಗಿಸುತ್ತದೆ. ನೀವು ಯಾವುದೇ ಪರಿಸ್ಥಿತಿಯಲ್ಲೂ ಶಾಂತವಾಗಿರುತ್ತೀರಿ ಮತ್ತು ಎಲ್ಲರನ್ನೂ ತೃಪ್ತಿಪಡಿಸಲು ಪ್ರಯತ್ನಿಸುತ್ತೀರಿ. ನಿಮ್ಮ ಈ ಸಾಮಾಜಿಕ ಕೌಶಲ್ಯಗಳು ನಿಮಗೆ ಸಂಬಂಧದಲ್ಲಿ ಮತ್ತು ವೃತ್ತಿ ಜೀವನದಲ್ಲಿ ಅಪಾರ ಯಶಸ್ಸನ್ನು ತರುತ್ತದೆ. ಹಾಗೂ ನಿಮ್ಮ ಇಂದಿನ ಜನ್ಮದಲ್ಲಿ ನೀವು ಸಮತೋಲಿತ ಮತ್ತು ಅರ್ಥಪೂರ್ಣ ಪಾಲುದಾರಿಕೆಗಳನ್ನು ನಿರ್ಮಿಸಲು ಹೆಚ್ಚಿನ ಪ್ರಾಮುಖ್ಯತೆ ನೀಡಿದ್ದೀರಿ. ನೀವು ಕೇವಲ ಒಬ್ಬರೇ ಅಲ್ಲದೆ ಇತರರೊಂದಿಗೆ ಸೇರಿ ಕೆಲಸ ಮಾಡುವುದರಲ್ಲಿ ಯಶಸ್ಸು ಕಂಡುಕೊಂಡಿದ್ದೀರಿ. ನೀವು ಪ್ರೀತಿ, ಸಹಕಾರ ಮತ್ತು ಸಮಾನತೆಯನ್ನು ಗೌರವಿಸುತ್ತಿದ್ದೀರಿ. ಈ ಸಕಾರಾತ್ಮಕ ಕರ್ಮಗಳ ಪರಿಣಾಮವಾಗಿ ಈ ಜನ್ಮದಲ್ಲಿಯೂ ನಿಮಗೆ ಪಾಲುದಾರಿಕೆಯನ್ನು ಹೆಚ್ಚು ಹಂಬಲಿಸುತ್ತೀರಿ. ನೀವು ಒಬ್ಬರೇ ಇರುವುದು ನಿಮಗೆ ಇಷ್ಟವಿಲ್ಲ. ನೀವು ನಿಮ್ಮ ಸಂಗಾತಿ, ಸ್ನೇಹಿತರು ಮತ್ತು ಸಹೋದ್ಯೋಗಿಗಳೊಂದಿಗೆ ಸೇರಿ ಕೆಲಸ ಮಾಡುವುದರಲ್ಲಿ ಸಂತೋಷ ಪಡುತ್ತೀರಿ. ನಿಮ್ಮಲ್ಲಿರುವ ಹೊಂದಿಕೊಳ್ಳುವ ಗುಣವು ನಿಮ್ಮ ಸಂಬಂಧಗಳನ್ನು ಇನ್ನಷ್ಟು ಗಟ್ಟಿಯಾಗಿಸುತ್ತದೆ. ನೀವು ನಿಮ್ಮ ಪ್ರೀತಿಪಾತ್ರರ ಸಂತೋಷಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತೀರಿ ಮತ್ತು ಇದು ನಿಮಗೆ ಪ್ರೀತಿ ಮತ್ತು ಗೌರವವನ್ನು ತಂದುಕೊಡುತ್ತದೆ.
ಹಾಗೂ ತುಲಾ ರಾಶಿಯವರೇ, ನಿಮ್ಮ ಹಿಂದಿನ ಜನ್ಮದ ಸಕಾರಾತ್ಮಕ ಕರ್ಮಗಳು ನಿಮಗೆ ಈ ಜನ್ಮದಲ್ಲಿ ಅನೇಕ ಅದ್ಭುತವಾದ ಸಾಮರ್ಥ್ಯಗಳನ್ನು ನೀಡಿವೆ. ಅದು ನ್ಯಾಯ ಮತ್ತು ಸಮತೋಲನ. ನಿಮ್ಮ ಈ ಗುಣಗಳು ನಿಮಗೆ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಯಶಸ್ಸನ್ನು ತರುತ್ತದೆ. ಕಲೆ ಮತ್ತು ಸೌಂದರ್ಯ ಪ್ರಜ್ಞೆ. ನಿಮ್ಮ ಈ ಪ್ರತಿಭೆಯನ್ನು ಬಳಸಿ ಸೃಜನಾತ್ಮಕವಾಗಿ ವ್ಯಕ್ತಪಡಿಸಿ. ರಾಜತಾಂತ್ರಿಕತೆ ಮತ್ತು ಉತ್ತಮ ಸಮಾಜ ಸಾಮಾಜಿಕ ಕೌಶಲ್ಯ. ನಿಮ್ಮ ಈ ಗುಣದಿಂದ ಎಲ್ಲರ ಹೃದಯವನ್ನು ಗೆಲ್ಲುತ್ತೀರಿ. ಪರಿಪೂರ್ಣ ಪಾಲುದಾರಿಕೆಯ ಹಂಬಲ. ಇದು ನಿಮ್ಮ ಜೀವನವನ್ನು ಸಂಪೂರ್ಣಗೊಳಿಸುತ್ತದೆ. ನಿಮಗೆ ಕೆಲವು ಅಮೂಲ್ಯ ಸಲಹೆಗಳು ಏನಂತ ಅಂದರೆ, ನಿಮಗಾಗಿ ನಿಲ್ಲೋದು ನೀವು. ಇತರರನ್ನು ಸಂತೋಷಪಡಿಸುವ ನೀವು ನಿಮ್ಮ ಹಂಬಲದಲ್ಲಿ ನಿಮ್ಮ ಸ್ವಂತ ಅಗತ್ಯಗಳನ್ನು ಮತ್ತು ಅಭಿಪ್ರಾಯಗಳನ್ನು ಕಡೆಗಣಿಸಬೇಡಿ. ನಿರ್ಧಾರ ತೆಗೆದುಕೊಳ್ಳಲು ಕಲಿಯಿರಿ. ನೀವು ಪ್ರತಿ ವಿಷಯವನ್ನು ಸಮತೋಲನ ಮಾಡಲು ಪ್ರಯತ್ನಿಸುವುದರಿಂದ ಕೆಲವೊಮ್ಮೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಕಷ್ಟವಾಗಬಹುದು. ನಿಮ್ಮ ಅಂತಃಪ್ರಜ್ಞೆಯನ್ನು ನಂಬಿ ದೃಢವಾಗಿ ನಿರ್ಧಾರ ತೆಗೆದುಕೊಳ್ಳಿ. ಸೌಂದರ್ಯವನ್ನು ಸೃಷ್ಟಿಸಿ. ನಿಮ್ಮ ಸುತ್ತಮುತ್ತಲಿನ ಪರಿಸರ ಮತ್ತು ನಿಮ್ಮ ಜೀವನದಲ್ಲಿ ಸೌಂದರ್ಯ ಮತ್ತು ಸಾಮರಸ್ಯವನ್ನು ಸೃಷ್ಟಿಸುವುದನ್ನು ಮುಂದುವರಿಸಿ. ಯಾವುದೇ ಕಾರಣಕ್ಕೂ ಅದನ್ನು ನಿಲ್ಲಿಸೋಕೆ ಹೋಗಬೇಡಿ, ಏಕೆಂದರೆ ಅದೇ ನಿಮ್ಮನ್ನು ವಿಭಿನ್ನವಾಗಿ ಇಟ್ಟಿರೋದು. ಸಂಬಂಧಗಳನ್ನು ಪೋಷಿಸಿ. ನಿಮ್ಮ ಸಂಬಂಧಗಳು ನಿಮಗೆ ದೊಡ್ಡ ಶಕ್ತಿ. ಅವುಗಳನ್ನು ಪ್ರೀತಿಯಿಂದ ಘೋಷಿಸಿ. ಇವತ್ತಿನ ವಿಡಿಯೋದಲ್ಲಿ ನಾನು ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೂ ನೀವು ಯಾವ ರಾಶಿ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೂ ನಿಮ್ಮ ಇಷ್ಟ ದೇವತೆಯ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಳ್ಳಿ. ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.